ಈ ವಿಡಿಯೋ ಎಕ್ಸ್ಪೆಷಲಿ ಬಿಟ್ಟು ಹೋಗಲ್ಲ ಅಂತ ಮಾತು ಕೊಡ್ತಾರಲ್ವಾ ಅಂತ ಹುಡುಗಿರ್ಗೋಸ್ಕರ. ಈ ವಿಡಿಯೋದಲ್ಲೂ ಕೂಡ ಅದೇ ಆಗ್ತಾ ಇದೆ. ಅಲ್ಲಿ ಹುಡುಗಿ ಆ ಹುಡುಗನ್ಗೆ ಮಾತು ಕೊಡ್ತಾ ಇದ್ದಾಳೆ. ಆ ಹುಡುಗ ತನ್ನ ಹುಡುಗಿನ ಕೇಳ್ತಾನೆ, ನಾನೊಂದ್ ಮಾತು ಕೇಳ ಅಂತ ಹೇಳ್ತಾನೆ. ಅವಾಗ ಆ ಹುಡುಗಿ ಕೇಳು ಅಂತ ಹೇಳ್ತಾಳೆ. ಅವಾಗ ಆ ಹುಡುಗ ಹೇಳ್ತಾನೆ, ನೀ ನನ್ನ ಯಾವತ್ತು ಬಿಟ್ಟು ಹೋಗಲ್ಲ ತಾನೆ ಅಂತ ಕೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಎಷ್ಟು ಸತಿ ಹೇಳ್ಬೇಕು ನಿನ್ಗೆ, ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ, ಯಾಕೆ ಈ ಮಾತು ಕೇಳ್ತಾ ಇದೀಯಾ ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಏನೋ ಗೊತ್ತಿಲ್ಲ, ತುಂಬಾ ಭಯ ಆಗ್ತಾ ಇದೆ, ನಿನ್ನನ್ನ ಬಿಟ್ಟು ಎಲ್ಲಿ ದೂರ ಹೋಗ್ಬಿಡ್ತೀಯಾ ಅಂತ. ಅವಾಗ ಆ ಹುಡುಗಿ ಹೇಳ್ತಾಳೆ, ಏ ತರ್ಲೆ, ಯಾಕೋ ಈ ತರ ಅನ್ಕೊಳ್ತಾ ಇದೀಯಾ, ಎಷ್ಟೇ ಕಷ್ಟ ಬಂದ್ರೂ ನಾನು ನಿನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ ಅಂತ ಹೇಳ್ತಾಳೆ. ಆ ಹುಡುಗ ಹೇಳ್ತಾನೆ, ಪ್ರಾಮಿಸ್ ಮಾಡು ಅಂತಂದಾಗ ಆ ಹುಡುಗಿ ಪ್ರಾಮಿಸ್ ಮಾಡ್ತಾಳೆ. ನಿಜ ಹೇಳ್ಬೇಕಂತಂದ್ರೆ ಆ ಹುಡುಗಿ ಅವನನ್ನ ಬಿಟ್ಟು ಹೊರಟೋಗ್ಬಿಟ್ಟಿರ್ತಾಳೆ. ವಾಸ್ತವದಲ್ಲಿ ಅವನೊಬ್ಬನೇ ಕೂತ್ಕೊಂಡು ಅವಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿ ಅವನ ಸ್ನೇಹಿತ ಬರ್ತಾನೆ. ಸ್ನೇಹಿತ ಬಂದು, ಏನ್ ಯೋಚನೆ ಮಾಡ್ತಾ ಇದೆಯೋ, ಯಾಕೋ ಡಲ್ಲ ಕೂತ್ಕೊಂಡಿದ್ಯಾ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಏನಿಲ್ಲ, ಜನ ಪ್ರಾಮಿಸ್ ಮಾಡ್ಬಿಟ್ಟು ಎಷ್ಟೇ ಕಷ್ಟ ಬಂದ್ರು ಜೊತೆಗಿರ್ತೀನಿ ಅಂತ ಹೇಳ್ಬಿಟ್ಟು ದೂರ ಹೊರಟೋಗ್ಬಿಡ್ತಾರಲ್ಲ ಅಂತ ಹೇಳ್ತಾನೆ. ನಿಮ್ಮ ಹತ್ರ ನಿಭಾಯಿಸೋದಕ್ಕಾಗೋದಿಲ್ಲ ಅಂತಂದ್ರೆ ಒಬ್ರಿಗೆ ಪ್ರಾಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮಗೆ ಒಬ್ಬರ ಜೊತೆ ಆಟ ಆಡಿ ಬಿಟ್ಟೋಗೋದು ಸುಲಭ ಅನ್ಸ್ಬೋದು, ಆದ್ರೆ ಅವ್ರಿಗೆ ಹಾಗನ್ಸೋದಿಲ್ಲ. ನಿಮ್ಮ ಪ್ರಾಮಿಸನ್ನ ಜಾಸ್ತಿನೇ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿರ್ತಾರೆ.